ನಮಸ್ಕಾರ ಸ್ನೇಹಿತರೆ, ಅಲೆಮಾರಿಯ ಬಸವನಗುಡಿಯ ದೇವಾಲಯಗಳು ಸಂಚಿಕೆಗೆ ಸ್ವಾಗತ. ನನ್ನ ಈ ದಿನದ ಪ್ರಯಾಣ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಕಡೆಗೆ. basavanagudi ಹೆಸರೇ ಸೂಚಿಸುವಂತೆ ಬಸವನಗುಡಿಯಲ್ಲಿ ದೊಡ್ಡ ಬಸವಣ್ಣನ ದೇವಾಲಯ ಇದೆ. ದೊಡ್ಡ ಬಸವಣ್ಣನ ದೇವಾಲಯಕ್ಕೆ ಬಂದರೆ ಅದರ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ, ಬ್ಯೂಗಲ್ ರಾಕ್. ಆ ಪಾರ್ಕ್ ಒಳಗಡೆ ಬಂದು ಹೊರಗಡೆ ಬಂದರೆ ನಿಮಗೆ ಈ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಕಾಣಿಸುತ್ತೆ. ಬೆಂಗಳೂರು ಅಂದ ತಕ್ಷಣ ನಾವು ಅಂದ್ಕೊಳ್ಳೋದು ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಿವೆ, ಅದೊಂದು IT city, silicon city ಅಂತ. ಬೆಂಗಳೂರಿನಲ್ಲಿ ಕಂಪನಿಗಳಷ್ಟೇ ಅಲ್ಲದೆ ಸುಂದರ ಉದ್ಯಾನವನಗಳು, ಕೆರೆಗಳು, ಪುರಾತನ ದೇವಾಲಯಗಳು ಕೂಡ ಇವೆ. ಈ ಪುರಾತನ ದೇವಾಲಯಗಳು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ವರ್ಚಸ್ಸನ್ನು ಇಮ್ಮಡಿಗೊಳಿಸಿವೆ ಎಂದರೆ ತಪ್ಪಾಗೋದಿಲ್ಲ. ದೇವಾಲಯದ ಆವರಣವನ್ನು ಪ್ರವೇಶಿಸುತ್ತಿದ್ದಾಗೆ ಎಡಭಾಗದಲ್ಲಿ ಸುಂದರವಾದ ಒಂದು ನಾಗರಕಟ್ಟೆ ಇದೆ. ಬಲಭಾಗದಲ್ಲಿ ಶಿವ ಧ್ಯಾನಿಸುತ್ತಿರುವ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ನೋಡಲು ತುಂಬ ಚೆನ್ನಾಗಿದೆ. ಮಲ್ಲಿಕಾರ್ಜುನ ಎಂದ ತಕ್ಷಣ ನಮಗೆ ನೆನಪಾಗೋದು ಶ್ರೀಶೈಲ ಮಲ್ಲಿಕಾರ್ಜುನ. ಶ್ರೀಶೈಲದಲ್ಲಿರುವ ಮಲ್ಲಿಕಾರ್ಜುನನ ದೇವಾಲಯ ನೆನಪಾಗುತ್ತೆ. ಈ ದೇವಾಲಯವನ್ನು ಕೂಡ ಎರಡನೆಯ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ ಅಂತಲೇ ಹೇಳ್ತಾರೆ. ಶ್ರೀಶೈಲಕ್ಕೆ ಹೋಗಲಾಗದಿದ್ದವರು ಇಲ್ಲಿಗೆ ಬಂದು ಮಲ್ಲಿಕಾರ್ಜುನನ ದರ್ಶನವನ್ನು ಪಡೆಯಬಹುದು, ಅವನ ಕೃಪೆಗೆ ಪಾತ್ರರಾಗಬಹುದು. ಈ ದೇವಾಲಯಕ್ಕೆ ಒಂದು ಶಕ್ತಿ ಇದ್ದು, ಪುರಾತನವಾದ ಈ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ತೊಂದರೆಗಳು ಶೀಘ್ರವೇ ದೂರವಾಗುತ್ತದೆ ಎಂದು ಹೇಳ್ತಾರೆ. ಇನ್ನು ಈ ದೇವಾಲಯದ ಒಂದು ಇತಿಹಾಸವನ್ನು ನೋಡೋದಾದರೆ, ಈ ಒಂದು ದೇವಾಲಯಕ್ಕೆ ಸುಮಾರು 400 ವರ್ಷಗಳ ಇತಿಹಾಸವಿದೆ. ಸ್ಥಳ ಇತಿಹಾಸದ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಆಡಳಿತಾವಧಿಯಲ್ಲಿ ಬೆಂಗಳೂರಿನ ನಿರ್ಮಾತೃಗಳಾದ ಶ್ರೀ ಕೆಂಪೇಗೌಡ ಅವರು ಬಸವನಗುಡಿಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿಸಿದರು. ಕ್ರಿಸ್ತಶಕ 1686ರಲ್ಲಿ ಔರಂಗಜೇಬನ ನೇತೃತ್ವದಲ್ಲಿ ಮೊಘಲರು ಮರಾಠರನ್ನು ಸೋಲಿಸಿದಾಗ ಬೆಂಗಳೂರು ಮೊಘಲರ ಅಧೀನವಾಯಿತು. ನಂತರದಲ್ಲಿ ಕ್ರಿಸ್ತಶಕ 1689ರಲ್ಲಿ ಮೈಸೂರು ಅರಸರಾದ ಚಿಕ್ಕದೇವರಾಜ ಒಡೆಯರ್ರವರು ಮೊಘಲರಿಂದ ಬೆಂಗಳೂರನ್ನು 3 ಲಕ್ಷ ರೂಪಾಯಿಗಳಿಗೆ ಕೊಂಡುಕೊಂಡರು.
ನಂತರದಲ್ಲಿ ಬೆಂಗಳೂರಿನ ಉಸ್ತುವಾರಿಯನ್ನು ನೋಡಿಕೊಳ್ಳಲು 3 ಜನ ಶಾನುಭೋಗರನ್ನು ನೇಮಕ ಮಾಡಿದರು. ಆ 3 ಜನರಲ್ಲಿ ಶ್ರೀ ಅಚ್ಯುತರಾಯರು ಕೂಡ ಒಬ್ಬರು. ಶ್ರೀ ಅಚ್ಯುತರಾಯರು ಪುಟ್ಟ ಮಂಟಪದಂತಿದ್ದ ಈ ಒಂದು ದೇಗುಲವನ್ನು ಕ್ರಿಸ್ತಶಕ 1710ರ ಸುಮಾರಿಗೆ ಅಭಿವೃದ್ಧಿಪಡಿಸಿದರು. ಅನಂತರದಲ್ಲಿ ಕ್ರಿಸ್ತಶಕ 1799ರಲ್ಲಿ ಬ್ರಿಟಿಷರು ಬೆಂಗಳೂರನ್ನು ಆಕ್ರಮಿಸಿದಾಗ ಭಯಭೀತರಾದ ಜನರು ಬೆಂಗಳೂರನ್ನು ಬಿಟ್ಟು ವಲಸೆ ಹೋದರು. ಆ ಸಮಯದಲ್ಲಿ ಬೆಂಗಳೂರು ಜನರಿಲ್ಲದೆ ನಿರ್ಜನವಾಗಿತ್ತು. ಜನರಿಲ್ಲದ ಬೆಂಗಳೂರಿನಲ್ಲಿದ್ದ ಅನೇಕ ದೇವಾಲಯಗಳು ಶಿಥಿಲಾವಸ್ಥೆಗೆ ತಲುಪಿದವು. ಹಾಗೆ ಶಿಥಿಲಾವಸ್ಥೆಗೆ ತಲುಪಿದ ದೇವಾಲಯಗಳಲ್ಲಿ ಈ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವು ಕೂಡ ಒಂದು. ಈ ಒಂದು ದೇಗುಲವಿದ್ದ ಸ್ಥಳದಲ್ಲಿ ಗಿಡ ಗಂಟೆ ಬೆಳೆದು ದೇಗುಲವೇ ಕಾಣದಂತಾಯಿತು. 20ನೇ ಶತಮಾನದ ಆದಿಭಾಗದಲ್ಲಿ ಬೆಂಗಳೂರು ಸಾಕಷ್ಟು ಬೆಳೆದು ಆ ಸಮಯದಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಪ್ರಖ್ಯಾತ ವಿದ್ಯಾ ಕೇಂದ್ರವಾಗಿತ್ತು. ಈ ಒಂದು ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಬೆಳ್ಳಾವೆ ವೆಂಕಟಪ್ಪ ನಾರಾಯಣಪ್ಪನವರು ಬಸವನಗುಡಿಯಲ್ಲಿ ಮನೆಯನ್ನು ಕಟ್ಟಿಸಲು ಅಡಿಪಾಯವನ್ನು ಹಾಕಿಸುತ್ತಿರುವಾಗ ಹತ್ತಿರದಲ್ಲೇ ಈ ಒಂದು ದೇವಾಲಯದ ಅವಶೇಷಗಳು ಕಂಡುಬರುತ್ತೆ. ಆಗ ಅವರು ದಾಖಲೆಗಳನ್ನೆಲ್ಲ ಪರಿಶೀಲಿಸಿ ನೋಡಿದಾಗ ಹಿಂದೆ ಈ ಒಂದು ಸ್ಥಳದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವಿತ್ತು ಎಂದು ತಿಳಿದುಕೊಂಡು ಕ್ರಿಸ್ತಶಕ 1903ರಲ್ಲಿ ಹರಾಜು ಹಾಕಲಾದ ಬೆಂಗಳೂರಿನ ಹಳೆಯ ಕೋಟೆಯ ಕಲ್ಲುಗಳನ್ನು ತಂದು ಇಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಿಸ್ತಾರೆ. ಅಂದಿನಿಂದ ಇಲ್ಲಿ ಪೂಜಾ ವಿಧಿಗಳು ವಿದ್ಯುಕ್ತವಾಗಿ ನಡೆದುಕೊಂಡು ಬರುತ್ತಿವೆ. ದ್ರಾವಿಡ ಶೈಲಿಯಲ್ಲಿರುವ ಚೌಕಾಕಾರವಾದ ಈ ದೇವಾಲಯದ ಗರ್ಭಗುಡಿಯಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಮಲ್ಲಿಕಾರ್ಜುನನ ಅಕ್ಕಪಕ್ಕದಲ್ಲಿ ಗಣೇಶ ಮತ್ತು ಭ್ರಮರಾಂಬಿಕೆಯರು ನೆಲೆಸಿದ್ದಾರೆ. ದೇವಾಲಯದ ಆವರಣದಲ್ಲಿ ಶ್ರೀ ಶಂಕರಾಚಾರ್ಯರ ದೇವಾಲಯ, ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯವನ್ನು ನೋಡಬಹುದು. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದರೆ ದಕ್ಷಿಣ ಮೂರ್ತಿಯ ಪುಟ್ಟ ಗುಡಿಯಿದೆ. ದಕ್ಷಿಣ ಮೂರ್ತಿಯ ಗುಡಿಯ ಹಿಂಭಾಗದಲ್ಲಿ ದೇವಾಲಯದ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಆವರಣದಲ್ಲಿ ನವಗ್ರಹಗಳ ದೇವಾಲಯವಿದೆ. ಬಸವನಗುಡಿಯನ್ನು ಹಸಿರಿನ ಗುಡಿ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ವಲ್ಪ ಮರಗಿಡಗಳು ಜಾಸ್ತಿ, ಎಲ್ಲೆಲ್ಲೂ ಹಸಿರೇ ಇದೆ. ಪ್ರಶಾಂತವಾದ ಇಂತಹ ವಾತಾವರಣದಲ್ಲಿ ಸಮೃದ್ಧ ಸಸ್ಯರಾಶಿಯ ನಡುವೆ ಈ ಒಂದು ಸುಂದರ ಮಲ್ಲಿಕಾರ್ಜುನ ದೇವಾಲಯ ಭವ್ಯವಾಗಿ ಕಂಗೊಳಿಸುತ್ತೆ. ನವಗ್ರಹಗಳ ದರ್ಶನವನ್ನು ಮಾಡಿಕೊಂಡು ಹೊರಗಡೆ ಬರ್ತಿದ್ದಾಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಆವರಣದಲ್ಲಿಯೇ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಪಕ್ಕದಲ್ಲಿ ಶ್ರೀ ಸುಬ್ರಹ್ಮಣ್ಯ ಮಠ ಇದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಯಾವ ರೀತಿಯ ಪೂಜಾ ವಿಧಿವಿಧಾನಗಳಿದೆಯೋ ಅದೇ ರೀತಿಯ ಪೂಜಾ ವಿಧಿವಿಧಾನಗಳು ಕೂಡ ಈ ಒಂದು ಸುಬ್ರಹ್ಮಣ್ಯ ಮಠದಲ್ಲಿ ನಡೆಯುತ್ತೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಗೆ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡಬಹುದು. ಈ ಒಂದು ದೇವಾಲಯದಲ್ಲೂ ಕೂಡ ವಿಶೇಷವಾಗಿ ಷಷ್ಠಿ ಪೂಜೆ, ನಾಗರ ಪಂಚಮಿ ಪೂಜೆ ಇರುತ್ತೆ. ಸಾಮೂಹಿಕ ಆಶ್ಲೇಷ ಬಲಿ ಪೂಜೆಯು ಕೂಡ ಈ ದೇವಾಲಯದಲ್ಲಿ ನಡೆಯುತ್ತೆ. ಈ ಒಂದು ದೇವಸ್ಥಾನ ಮಾರ್ಕೆಟ್ ಮತ್ತು ಮೆಜೆಸ್ಟಿಕ್ಕಿಂದ 4.5 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ದೇವಸ್ಥಾನ ಪ್ರಸಿದ್ಧವಾದ BMS hospital ಮತ್ತು ಆಚಾರ್ಯ ಪಾಠಶಾಲಾದ ಪಕ್ಕದಲ್ಲಿ ಇದೆ. ಮೆಜೆಸ್ಟಿಕ್ ಮಾರ್ಕೆಟ್ ಸ್ಯಾಟಲೈಟಿಂದ NR ಕಾಲೋನಿಗೆ ಸಾಕಷ್ಟು ಬಸ್ ವ್ಯವಸ್ಥೆ ಇದೆ. NR ಕಾಲೋನಿಗೆ ಬಂದು ಆ ಬಸ್ ಸ್ಟಾಪ್ ಪಕ್ಕದಲ್ಲೇ ಒಂದು ರಸ್ತೆ ಹೋಗುತ್ತೆ. ಆ ರಸ್ತೆಯ ಒಳಗಡೆ ನೇರ ಹೋದರೆ ಆಚಾರ್ಯ ಪಾಠಶಾಲಾ ಸಿಗುತ್ತೆ. ಅದರ ಪಕ್ಕದಲ್ಲೇ ದೇವಾಲಯ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.